ಹರಿ ಓಂ ಮಂಕುತಿಮ್ಮನ ಕಗ್ಗ ಕಗ್ಗದ ಸಂಖ್ಯೆ ತೊಂಬತ್ತೇಳು ಈ ಒಂದು ಕಗ್ಗದಲ್ಲಿ ಡಿ ವಿ ಗುಂಡಪ್ಪನವರು ಈ ಒಂದು ಸೃಷ್ಟಿಗೆ ಸಂಬಂಧಪಟ್ಟಂತೆ ಹಾಗೂ ನಮ್ಮ ಜೀವನಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಶ್ನೆಗಳನ್ನ ಹಾಕ್ತಾ ಇದ್ದಾರೆ ಆ ಪ್ರಶ್ನೆಯನ್ನು ಹಾಕೋದ್ರ ಜೊತೆಗೆ ಆ ಪ್ರಶ್ನೆಗೆ ಉತ್ತರವನ್ನು ಅವರೇ ಕೊಟ್ಟಿದ್ದಾರೆ ಕಗ್ಗ ಧರ್ಮವೆಂಬುದದೇನು ಕರ್ಮವೆಂಬುದದೇನು ಬ್ರಹ್ಮಾಂಡದ ಕಥೆಯೇನು ಜೀವಿತವಿದೇನು ಬ್ರಹ್ಮವೆಲ್ಲಕ್ಕೂ ಮೂಲ ಮಾಯ ತತ್ವತಿ ಜಾಲ ಬ್ರಹ್ಮವೇ ಜೀವನವು ಮಂಕುತಿಮ್ಮ ಈ ಬ್ರಹ್ಮ ಅನ್ನೋ ಒಂದು ಶಕ್ತಿ ಇದೆಯಲ್ಲ ಅಥವಾ ಒಂದು ಶಬ್ದ ಒಂದು ಪದ ಇದೆಯಲ್ಲ ಅದನ್ನು ಬಹಳಷ್ಟು ಬಾರಿ ನಾವು ಕೇಳಿರ್ತೀವಿ ಏನು ಈ ಬ್ರಹ್ಮ ಅಂದರೆ ಅದ್ರ ಜೊತೆಗೆ ಧರ್ಮ ಅನ್ನೋ ಪದವನ್ನು ಸಾಕಷ್ಟು ಬಾರಿ ನಾವು ಕೇಳಿರ್ತೀವಿ ಧರ್ಮ ಮಾರ್ಗದಲ್ಲಿ ಬದುಕಬೇಕು ಧರ್ಮಾಚರಣೆಯೇ ಮನುಷ್ಯನಿಗೆ ಮುಖ್ಯ ಮನುಷ್ಯನ ಜೀವನದ ಉದ್ದೇಶ ಪುರುಷಾರ್ಥ ಅಂದರೆ ಧರ್ಮದ ಮಾರ್ಗದಲ್ಲಿ ಚಲಿಸೋ ಅಂಥದ್ದು ಅಂತೆಲ್ಲ ಈ ಧರ್ಮ ಅಂದ್ರೇನು ಜೊತೆಗೆ ಕರ್ಮ ಅಂದ್ರೇನು ಒಳ್ಳೆ ಕರ್ಮ ಅಂತಾರೆ ಕೆಟ್ಟ ಕರ್ಮ ಅಂತಾರೆ ಹಾಗಂದರೆ ಏನು ನಾವು ಯಾವ ಕರ್ಮವನ್ನು ಮಾಡಬೇಕು ಯಾವ ಕರ್ಮ ನಾವು ಮಾಡಬಾರದು ಜೊತೆಗೆ ಜೀವನ ಅಂದರೆ ಏನು ಬದುಕಿನಿಂದ ಸಾವಿನ ನಡುವೆ ಇರೋ ಒಂದು ಬದುಕೇನಿದೆ ಅದು ಮಾತ್ರ ಜೀವನವೋ ಅಥವಾ ಅದನ್ನು ನಾವು ನಡೆಸುವ ರೀತಿಯನ್ನು ಜೀವನ ಅಂತಾರೋ ಅಥವಾ ನಾವು ಎಷ್ಟೋ ವರ್ಷ ಬದುಕಿರ್ತೀವಲ್ಲ ನಮ್ಮ ಆಯಸ್ಸು ಅದು ಜೀವನವೋ ಜೊತೆಗೆ ಈ ಜಗತ್ತಿನಲ್ಲಿ ನಾವು ಬದುಕ್ತಾ ಇದ್ದೀವಿ ಈ ಜಗತ್ತಿಗೆ ಮೂಲವಾದ ಕಾರಣ ಯಾರು ಆ ಕಾರಣ ಆ ಬ್ರಹ್ಮನೇ ಅನ್ನೋದನ್ನು ಇಲ್ಲಿ ಗುಂಡಪ್ಪನವರೇ ಇದ್ದಾರೆ ಈ ಒಂದು ಪ್ರಪಂಚದ ಸೃಷ್ಟಿ ಏನಿದೆ ಇದು ಒಂದು ರೀತಿಯ ಮಾಯಾಜಾಲವಿದ್ದಂತೆ ಇದನ್ನು ಅರ್ಥ ಮಾಡ್ಕೊಳ್ಳೋದು ಬಹಳಷ್ಟು ಕಷ್ಟ ಒಂದು ಸೃಷ್ಟಿ ಇದೆ ಅಂದರೆ ಅದ್ರ ಹಿಂದೆ ಒಂದು ಸೃಷ್ಟಿಕರ್ತ ಇರಲೇಬೇಕು ಆ ಸೃಷ್ಟಿಕರ್ತನೇ ಬ್ರಹ್ಮ ಆ ಬ್ರಹ್ಮನ ಮಾಯಾಜಾಲವೇ ಈ ಒಂದು ವಿಶ್ವ ಆ ಬ್ರಹ್ಮನಿಗೂ ನಮ್ಮ ಜೀವನಕ್ಕೂ ಇರುವ ಸಂಬಂಧವೇನು ಈ ಒಂದು ಮಹತ್ತರವಾದ ವಿಷಯವನ್ನು ಇಲ್ಲಿ ಪ್ರಸ್ತಾಪಿಸ್ತಾ ಇದ್ದಾರೆ ನಮ್ಮ ವೇದಗಳೇನು ಹೇಳುತ್ತೆ ಅಂದರೆ ಹುಟ್ಟಿನಿಂದ ಯಾರೊಬ್ಬರು ಕನಿಷ್ಠರೂ ಅಲ್ಲ ಯಾರೊಬ್ಬರು ಶ್ರೇಷ್ಠರೂ ಅಲ್ಲ ಎರಡನೇದು ಹೇಳೋ ಅಂಥದ್ದು ನಾವು ಮನುಷ್ಯರಾಗಿ ಹುಟ್ಟಿಲ್ಲ ಮನುಷ್ಯರಾಗಲಿಕ್ಕೆ ಹುಟ್ಟಿದ್ದೀವಿ ಅಂತ ಆ ಸೂರ್ಯ ದೇವನೇ ನಮಗೆ ತಂದೆ ಜ್ಞಾನ ಅಂಥವನು ಜೀವ ಅಂಥವನು ಬೆಳಕು ಅಂಥವನು ಜೊತೆಗೆ ನಮಗೆ ಆಶ್ರಯ ಕೊಟ್ಟಿರೋ ಭೂತಾಯಿನೇ ನಮ್ಮ ತಾಯಿ ನಮ್ಮನ್ನು ಸಲುಹುತ್ತಾ ಇರೋವಂಥವಳು ನಮಗೆ ಎಲ್ಲ ಕೊಡೋ ಅಂಥವಳು ಸೊ ಇದೆಲ್ಲವನ್ನು ನಾವು ಅರ್ಥ ಮಾಡಿಕೊಂಡು ಯಾವ ರೀತಿ ಬದುಕಬೇಕು ಅನ್ನೋದನ್ನು ಈ ಕಗ್ಗದ ಮೂಲಕ ನಾವು ತಿಳ್ಕೋಬೋದು ಕೆಲವು ಪ್ರಶ್ನೆಗಳಿಗೆ ನಮಗೆ ಉತ್ತರ ಸಿಗಲ್ಲ ಈ ಪ್ರಪಂಚ ಏನು ಯಾಕೆ ಈ ರೀತಿ ಸೃಷ್ಟಿ ಆಯಿತು ಇದನ್ನು ಬ್ರಹ್ಮ ಯಾವ ರೀತಿ ಸೃಷ್ಟಿ ಮಾಡಿದ ಆ ಬ್ರಹ್ಮನ ಸೃಷ್ಟಿ ಮಾಡಿದವರು ಯಾರು ಈ ರೀತಿ ಇದೆಲ್ಲ ನಾವು ತಿಳ್ಕೋಬೇಕಾದ್ರೆ ಆಳವಾದ ಒಂದು ಶಾಸ್ತ್ರದ ಅಧ್ಯಯನವನ್ನು ಮಾಡಬೇಕು ಆದರೆ ನಾವು ಅದರ ಬಗ್ಗೆ ಎಲ್ಲ ತುಂಬ ತಲೆ ಕೆಡಿಸ್ಕೊಳ್ಳ್ದೆ ಯಾವ ರೀತಿ ಬದುಕಬೇಕು ಅನ್ನೋದನ್ನು ಗಮನ ಕೊಟ್ಟು ಆ ರೀತಿ ಬದುಕ್ಬಿಟ್ರೆ ನಮ್ಮ ಬದುಕಿಗೆ ಒಂದು ಸಾರ್ಥಕವಿರುತ್ತೆ ಹಾಗಾಗಿ ಈ ಜೀವನವೇ ಆ ಒಂದು ಬ್ರಹ್ಮ ಅಂತ ತಿಳ್ಕೊಳ್ಳಿ ಗುಂಡಪ್ಪನವ್ರು ಹೇಳ್ತಾ ಇರೋವಂಥದ್ದು ಬ್ರಹ್ಮ ಅಂತ ತಿಳ್ಕೊಳ್ಳಿ ಅಂದರೆ ಜೀವನವೇ ದೇವರು ಅಂತ ತಿಳ್ಕೊಳ್ಳಿ ಜೀವನವೇ ದೇವರು ಅಂತ ತಿಳ್ಕೊಂಡಾಗ ನಾವು ಜೀವನದಲ್ಲಿ ಯಾವಾಗಲೂ ಸರಿಯಾದ ಮಾರ್ಗದಲ್ಲೇ ನಾವು ನಡಿತೀವಿ ಹಾಗಾಗಿ ಈ ಧರ್ಮ ಅಂದ್ರೇನಪ್ಪ ಅಂದರೆ ಮಾಡಲೇಬೇಕಾದ ಯಾವ ಯಾವ ಕೆಲಸಗಳಿದೆಯೋ ಅದನ್ನು ಮನುಷ್ಯ ಮಾಡಲೇಬೇಕು ಅದು ಮಾಡೋದ್ರಿಂದ ನಮಗೂ ಒಳ್ಳೇದಾಗಬೇಕು ಬೇರೆಯವ್ರಿಗೂ ಒಳ್ಳೆಯದಾಗಬೇಕು ಅಥವಾ ಯಾವ್ಯಾವುದು ಮಾಡಬಾರ್ದು ಅಂತ ಇದೆಯೋ ಅಂಥ ಕೆಲಸಗಳನ್ನ ಯಾವುದೇ ಕಾರಣಕ್ಕೂ ನಾವು ಮಾಡಬಾರ್ದು ಅದರಿಂದ ನಮಗೆ ಕೆಟ್ಟದಾಗ್ಬೋದು ಅಥವಾ ಬೇರೆಯವ್ರಿಗೆ ಕೆಟ್ಟದಾಗ್ಬೋದು ಈ ರೀತಿ ಬದುಕ್ಬಿಟ್ರೆ ಬದುಕು ಬಹಳನೇ ಸಹಜವಾಗಿರುತ್ತೆ ಅಷ್ಟೇ ಅಲ್ಲದೆ ಮತ್ತೊಂದು ನಾವು ಗಮನಿಸ್ಬೇಕಾಗಿರೋದೇನಪ್ಪ ಅಂದರೆ ಗಾಡ್ ಅಂತ ಒಂದು ಪದ ಇದೆ ಜಿ ಓ ಡಿ ಅಂತೀವಿ ಅಂದರೆ ಯಾಕೆ ನಾವು ಒಂದು ಸರಿಯಾದ ಧರ್ಮ ಮಾರ್ಗದಲ್ಲಿ ಬದುಕಬೇಕು ನಮ್ಮ ಕರ್ಮಗಳನ್ನ ಯಾಕೆ ನಾವು ಸರಿಯಾಗಿ ಮಾಡಬೇಕು ಅಂದರೆ ಅದರಿಂದ ನಾವು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಆ ಭಗವಂತ ಎಲ್ಲ ನೋಡ್ತಾ ಇರ್ತಾನೆ ಅದಕ್ಕೆ ಭಗವಂತನನ್ನು ಆಮ್ನಿ ಪೊಟೆಂಟ್ ಆಮ್ನಿ ಸಿಯೆಂಟ್ ಆಮ್ನಿ ಪ್ರೆಸೆಂಟ್ ಅಂತೀವಿ ಎಲ್ಲ ಕಡೆಯೂ ಭಗವಂತನ ಅಸ್ತಿತ್ವ ಇದೆ ಭಗವಂತನ ಶಕ್ತಿ ಎಲ್ಲ ಕಡೆ ವ್ಯಾಪಿಸಿದೆ ಇದೇ ಕಗ್ಗದಲ್ಲಿ ಗುಂಡೋಪ್ನರು ಹೇಳೋ ಪ್ರಕಾರ ಪ್ರತಿಯೊಂದು ವಸ್ತುವಿನಲ್ಲೂ ಆ ಒಂದು ದೇವರ ಉಪಸ್ಥಿತಿ ಇದೆ ಜಡ ಇರ್ಬೋದು ಅಥವಾ ಚೈತನ್ಯ ಇರೋದಿರ್ಬೋದು ಎಲ್ಲದರಲ್ಲೂ ದೇವರ ಅಸ್ತಿತ್ವ ಇದೆ ಬ್ರಹ್ಮತ್ವ ಇದೆ ಅದರೊಳಗೆಲ್ಲ ಹಾಗಾಗಿ ಇಡೀ ಪ್ರಪಂಚದಲ್ಲೇ ದೈವತ್ವ ತುಂಬಿರೋದ್ರಿಂದ ನಾವು ದೈವಿಕವಾಗಿ ಬದುಕಬೇಕು ಇದೇ ಜೀವನ ಅನ್ನೋದನ್ನು ಇಲ್ಲಿ ತಿಳಿಸ್ತಾ ಇರೋವಂಥದ್ದು ಜೊತೆಗೆ ಅಷ್ಟೇ ಅಲ್ಲ ಮಹಾತ್ಮರು ದುರಾತ್ಮರು ಅಂತ ಇರ್ತಾರೆ ಏನೋ ಒಂದು ಆ ದೇವರ ಕರುಣೆಯಿಂದ ನಮಗೆ ಜಂತು ನಾಮ ನರಜನ್ಮ ದುರ್ಲಭಂ ಅಂತ ನಮ್ಮ ಭಾಗವತ ಹೇಳುತ್ತೆ ಮನುಷ್ಯನ ಜನ್ಮ ಸಿಗೋ ಅಂಥದ್ದೇ ಅಪರೂಪಕ್ಕೆ ಅಂಥ ಅಪರೂಪವಾದ ಮನುಷ್ಯನ ಜನ್ಮ ನಮಗೆ ಸಿಕ್ಕಿದೆ ಈ ಜನ್ಮವನ್ನು ನಾವು ಸಾರ್ಥಕ ಪಡಿಸ್ಕೊಳ್ಳೋ ರೀತಿ ಬದುಕೋ ಕಡೆ ನಾವು ಗಮನ ಕೊಡಬೇಕು ಮಿಕ್ಕಿದ್ದರ ಕಡೆಯೆಲ್ಲ ಜಾಸ್ತಿ ಈ ಸೃಷ್ಟಿ ಹೇಗಾಯಿತು ಏನಾಯಿತು ಅನ್ನೋ ತಲೆ ಅಂಥದ್ದು ಆಮೇಲೆ ಮೊದಲು ಚೆನ್ನಾಗಿ ಬದುಕೋದ್ರ ಕಡೆ ನಾವು ಗಮನ ಕೊಡಬೇಕು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬಹುದು ಧರ್ಮವೆಂಬುದುದೇನು ಕರ್ಮವೆಂಬುದದೇನು ಬ್ರಹ್ಮಾಂಡದ ಕಥೆಯೇನು ಜೀವಿತವಿದೇನು ಬ್ರಹ್ಮವೆಲ್ಲಕ್ಕೂ ಮೂಲ ಮಾಯೆ ತತ್ವತಿಜಾಲ ಬ್ರಹ್ಮವೇ ಜೀವನವು ಮಂಕುತಿಮ್ಮ Hari Om Namaste